ಅಲ್ಲ, ನೀನ್ ಸುದ್ದಿ ಬಂದಿದ್ದ, ನೀನು ಆದಿ ಬಂದಿದ್ದ. ನಾನು ಯಾಕೆ ನಾನು ಸುದ್ದಿ ಮಾತಾಡ್ತಾ ನೀನು? ಮಾನ ಮರ್ವದಿಲ್ವ ನಿಂಗೆ? ನಾನು ಸುದ್ದಿ ಮಾತಾಡಕ್ಕೆ, ನಾನು ಆದಿ ಮಾತಾಡಕ್ಕೆ ನಿಮ್ ಋಣ ಕೊಳ್ತಿದ್ದಾವ ಇಂದು ಮುಂದೆ. ಅದಕ್ಕೆ ಗಾಡಿ ನಮ್ ಕಂಡ್ರೆ ನೀವು ನಿಮ್ಮ ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ ನಾವು ಸುದ್ದಿ ಯಾಕೆ ಮಾತಾಡಿಯೇ? ಸತ್ವಂತಾಗಿ ಹೇಳ್ತಿದ್ದಲ್ಲ ನೀನು. ಹಾ, ಸತ್ವಂತಾಗಿ ಹೇಳ್ತಿದ್ದೆ. ಯಾವ ಸುದ್ದಿಗೆ ಹೋಯ್ಕಿಲ್ಲ, ಎಲ್ಲ ಆದಿಗೆ ಹೋಯ್ಕಿಲ್ಲ, ನಾವು ನಮ್ಮ ಪಡ ನಾವಿರ್ತೀವಿ ಅಂದ್ಬಿಟ್ಟು. ಮತ್ತೆ ಇದ್ಯಾಕೆ ಹಿಂಗೆ ಬಂದಿದ್ದೆ ನನ್ನ ಸುದ್ದಿಗೆ, ನನ್ನ ಹಾದಿಗೆ ನೀನು? ಗುರ್ಸಟಿ ಹೊಡಿತೀನಿ ಕಣೆ, ಬರ್ಲ ಈಗ ರಾಜರೋಡ್ ಸಿಕ್ಕಿದೀಯ ನೀನು. ಯಾಕೆ ನಾನು ಸುದ್ದಿ ಮಾತಾಡ್ತಿದ್ದೆ ನೀನು? ಯಾಕೆ ನಾನು ಸುದ್ದಿ ಮಾತಾಡ್ಬೇಕು ನೀನು? ನಿನ್ ಸುದ್ದಿ ನಾನು ಬಂದಿದ್ದ, ನಾನು ಸುದ್ದಿಯ ಇವ್ರ ಮನೆಗೆ ಬಂದು ಇಲ್ಲಿ ಕುತ್ಕೊಂಡು ಮಾತಾಡಂತದ್ದು ಏನಿದ್ದದ್ನೇ? ಯಾಕೆ ತಾಕತ್ತಿಲ್ವ ನಿನ್ಗೆ? ತಾಕತ್ತಿಲ್ವ ಮಾತಾಡಕ್ಕೆ? ನ್ಯಾರ ನ್ಯಾರ ಮಾತಾಡ್ಬೇಕಣ್ಣ, ನಿನ್ಗೆ ಎಷ್ಟು ತಾಕತ್ತಿದ್ರೆ ನಿನ್ಗೆ ಲೋಪರ್ ಗುರ್ಸಟಿ ನೀನು. ನಾನು ಸುದ್ದಿ ಮಾತಾಡಕ್ಕೆ ನೀನು ಯಾವಳ್ಳೆ ನೀನು? ಅಲ್ಲಿ ಇಲ್ಲಿ ಹೋಗಿ ಕುತ್ಕೊಂಡ್ ಮಾತಾಡಿ ನಾನು ಸುದ್ದಿಯೇ. ಇವಾಗ ಸಿಕ್ಕಕಂಡೆ ನೋಡೆ ನೀನು. ಸತ್ವಂತ ಹೆಂಗಾಡ್ತಿದೆ? ಯಾರು ಸುದ್ದಿಗೆ ಹೋಯ್ತಾರೆ, ಯಾರು ಆದಿಗೆ ಹೋಯ್ತಾರೆ, ಯಾವ ಸುದ್ದಿ ಮಾತಾಡಕ್ಕೆ ಅಂತ. ಈಗ ಯಾಕೆ ಮಾತಾಡ್ತಾ ಇದೀನಿ ನೀನು? ಈಗ ಯಾಕೆ ಮಾತಾಡ್ತಾ ಇದೀಯ ಗುರ್ಸಟಿ ನೀನು? ಅಯ್ಯೋ, ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ, ನಿನ್ನ ಯೋಗ್ಯತೆಗೆ ಇಷ್ಟು ನಾಚಿಕೆ ಆಯ್ತು ನಿನ್ಗೆ. ನಾಚಿಕೆ ಮಾನ ಮರ್ವದಿಲ್ಲ ನಿನ್ಗೆ. ಫುಲ್ ಓಪರ್ ಗುರ್ಸಟಿ, ನೀನ್ ಸುದ್ದಿ ಒಳ್ಳೆ ಮಾತಾಡ್ದಳು. ಓಣೆ ಮುಚ್ಕೊಂಡು ನಿನ್ ಸುದ್ದಿ ನಿನ್ ಹೆಸರು ಮಾತಾಡಕ್ ಬಂದಿದ್ನ ನಾನು ಕಾಳಿ ಅನ್ಕೊಂಡು. ಓಣೆ ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡಬೇಡ, ಇಲ್ಸ್ಬಿಟ್ಟ ಮೂರ್ ಬದಿಯ. ಬಂದವಳೆ ಇಲ್ಲಿ ಹೇಳಕ್ಕೆ. ಇವಳೆ ಯಾರು ಸುದ್ದಿನೂ ಮಾತಾಡಕ್ಕಿಲ್ಲ ಹಂಗಾರೆ. ಅಕ್ಕ, ನಿನ್ ಸುದ್ದಿ ಯಾರು ಮಾತಾಡಿದ್ರು ಅಂತ ಹಿಂಗ್ ಹಿಂಗ್ ಜಗಳಕ್ಕೆ ಬೀಳ್ತಾ ನೀನು? ಅಲಕೊಂದ್ ಚೆನ್ನಕ್ಕ, ನಿನ್ನ ಏನೋ ಅನ್ಕೊಬಿಟ್ಟಿದೆ. ನಮ್ ಸುದ್ದಿಗಳು ಯಾಕೆ ಮಾತಾಡ್ಬೇಕು ನೀವು ಕೂತ್ಕೊಂಡಿಲ್ಲಿ? ಇಷ್ಟೊಂದು ಗಂಟ ನನಗೆ ಕೇಳಿಸ್ಕೊಳ್ಳಿಲ್ಲ ಅನ್ಕೊಬಿಟ್ಟಿದೆ. ಆ, ಯಾಕೆ ಮಾತಾಡ್ಬೇಕಾಗಿತ್ತು ನೀವು ನಮ್ ಸುದ್ದಿಯ? ನಮ್ಮ ಆದಿ ನಮ್ ಸುದ್ದಿ ಯಾಕೆ ಮಾತಾಡ್ಬೇಕಾಯ್ತು? ನಿಮ್ಮ ಆದಿ ಬಂದವ, ನಿಮ್ ಸುದ್ದಿ ಬಂದವ, ನಮ್ಮ ಪಾಡ ನಾವ್ ಇಲ್ವಾ? ಓ, ಯಾಕೆ ಮಾತಾಡ್ಬೇಕಾಯ್ತು? ಇವ್ಳು ಮಾತಾಡಿ ನನ್ನ ಸುದ್ದಿ ನಂಗೆ ಬೈತಿದ್ರು ಇಷ್ಟ ಕಂಟ ಕೂತ್ಕೊಂಡು ನಾನು ಕೇಳಿಸ್ಕೊಂಡಿಲ್ಲ ಅನ್ಕೊಬಿಟ್ಟಿದ್ದೀರಾ? ದಾಕ್ಸತ್ತಿದ್ರೆ ಒಪ್ಕೋಬೇಕು, ಇಲ್ಲ ಅಂದ್ರೆ ಯಾಕೆ ಮಾತಾಡ್ಬೇಕು? ಯಾಕೆ ಮಾತಾಡ್ಬೇಕು ನಮ್ ಸುದ್ದಿ ಅಂತ? ಮುಂಡಾರ ಲೋಪರ್, ಮುಂಡಾರ ಲೋಪರ್ ಗುರ್ಸಟ್ಟಿರ ಹುಷಾರು, ಇನ್ನೊಂದ್ಸತಿ ನಾನು ಸುದ್ದಿಗಿದ್ದಿ ಮಾತಾಡಿರಿ. ನೇ, ನೀನು ಕಂಡೆ ಗುರ್ಸಟ್ಟಿ, ನೀನು ಕಂಡೆ ಲೋಪರ್ ಮುಂಡೆ, ನನಗೇನು ಹೇಳಿ ಕಣ್ಣೆ ನಿನಗೆ ಬೋದೆ ಕಣ್ಣೆ. ಏನೇ ಈಗ, ಏನೇ ಈಗ ನೀನು ಏನೇ ಮಾತಾಡಿ ನೀನು, ಏನೇ ಹೇಳಿ ನೀನು? ಕಣ್ಣೆ, ನಿನ್ ಸುದ್ದಿ ನಾನು ಮಾತಾಡಿದೆ. ಯಾಕೆ ನೀನು ಡೈಲಿ ಎದ್ದಿ ಎದ್ದಿ ಬೈತೀಯಲ್ಲ ನೀನು? ಏನು ಯಾರು ಹಾಕ್ಬಾರ್ದು ಹೂ ಹಾಕಿದಿ ನೀನು? ಯಾರು ಹಾಕ್ಬಾರ್ದು ಹೂ ಹಾಕಿದೀನಿ ನೀನು ಮನೆ ತಾವು? ಏನೇ ಬೊಗ್ಲಿ ನೀನು? ನೀನ್ ಬೊಗ್ಲ ಸರಿನೇ ನೀನು ಗುರ್ಸಟ್ಟಿ ನೀನು? ನೀನ್ ಮಾತಾಡೋ ಸರಿನೇ ನೀನು? ತಿರ್ಗಾ ಮಾತಾಡ್ತೀಯ ನೀನು? ಹೋಗೋ ಹೋಗೋ ಗುರ್ಸಟ್ ಮುಂಡೆ, ನೀನು ಕತೆ ಲೋಪರ್ ಮುಂಡೆ ಗುರ್ಸಟಿ ನೀನು ಕಣ್ಣೆ, ನೀನು ಕಣ್ಣೆ ಗುರ್ಸಟಿ ನೀನು. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ ನೀನ, ನಿನ್ನ ಮಾನಕ್ಕೆ ಇಷ್ಟು ಬೆಂಕಿ ಇಕ್ಕ ಹೇಳ್ತಾಳೆ ದೊಡ್ಡದಾಗಿ. ಅಯ್ಯೋ, ನಾವು ಒಬ್ರು ಸುದ್ದಿ ಹೋಯ್ಕಿಲ್ಲ, ಒಬ್ರು ಆದಿ ಹೋಯ್ಕಿಲ್ಲ ಅಂತ. ಮತ್ತೆ ಯಾಕೆ ಮಾತಾಡ್ದೆ ನೀನು? ಯಾಕೆ ಮಾತಾಡ್ದೆ ನೀನು ಅಂತ ನಾಚಿಕೆ ಆಯ್ತು ನಿನ್ ಜನ್ಮಕ್ಕೆ. ಮಾನ ಮರೋದಿಲ್ವ ನಿನ್ಗೆ ಮಾತಾಡಕ್ಕೆ ನೀನು? ನಮ್ ಸುದ್ದಿ ಮಾತಾಡ್ಬೇಕು, ನಮ್ಮ ಆದಿ ಮಾತಾಡ್ಬೇಕು ಅಂತ ಏನೇ ನೀನು ಯಾಕೆ ಮಾತಾಡಿ? ಏನೇ ಏನೇ ಈಗ ಮಾತಾಡ್ದೆ ಕಣ್ಣೆ, ಮಾತಾಡ್ದೆ. ಏನೇ ಈಗ ಏನೇ ಮಾಡ್ಕೊಂಡು, ಏನ್ ಮಾಡ್ಕೊಂಡು, ಏನೇ ಮಾಡಿ, ಏನ್ ಮಾಡಿ ನೋಡ್ತೀನಿ ನಾನು. ಮಾಡ್ದೆ ಏನ್ ಮಾಡಿ ನೀನು? ಕಣ್ಣೆ, ಅದಕ್ಕೆ ಬಗ್ಲಿ ನೀನು ಎದ್ದಿ ಎದ್ದಿ ದೈ ಬಂದಿದ್ದದ, ದೈ ಹಿಡ್ಕೊಂಡಿದ್ದದ, ಗಾಳಿ ಹೊಡೆದಿದ್ದದ, ಗರೆ ಏಟ್ ಹೊಡೆದಿದ್ದದ? ಏನಾಗಿದೆ ನಿನ್ಗೆ? ಏನ್ ಬಂದಿದ ರೋಗ ನಿನ್ಗೆ? ಏನ್ ಬರ್ಬಾರ್ ಬಂದಿದ್ದದ? ಯಾಕೆ ರೋಗ ಬಂದಿದ್ದದ ನಿನ್ಗೆ? ಏನ್ ಬಂದಿದ್ದದು? ಯಾಕೆ ನಮ್ಮನೆ ಸುದ್ದಿ ಮಾತಾಡಿಯ ನೀನು? ನೀನ್ ಮಾತಾಡಿಕೊಂಡೆ ನೀನು ಸತ್ವಂತನೆ ನೀನು. ಯಾಕೆ ನಮ್ಮ ಮನೆ ತಬ್ಬುಗಳೇ ನೀನು? ಯಾಕೆ ಬಗ್ಲೆ ಗುರ್ಸಟಿ ನೀನು? ಅತ್ತೆ ಕಣ್ಣೆ, ಅತ್ತೆ ಕಣ್ಣೆ ಇಳ್ಸೋದು ನಾನು. ಸುಮ್ಮನೆ ಬಿಟ್ಟು ನಿನ್ನ. ನನಗೆ ಹುಚ್ಚತ್ತ ಕಿಲ್ವಣೆ. ನನ್ನ ಮಕ ಕಂಡೆ ಕಂಡೆ ಕ್ಯಾಕರ್ತೀಯ ಕೆಮ್ತೀಯಲ್ಲ ಯಾಕನೆ? ನಿನ್ ಋಣ ತಿಂದಿದಾನ?
ನನ್ ನೀನ್ ಋಣ ತಿಂದಿದ್ದನ್ನೇ ಏನೇ ನಾಚ್ಕೈಕೊಂಡ ನಿನ್ ಜನ್ಮಕ್ಕೆ ಬಣ್ಣ ಮುಂಡೆ. ನಿನ್ನಿಂದ ನಿನ್ನ ಮಗಳಿಂದ ನನ್ನ ಮಗಳ ಮನೆನಾರ ಹಾಳಾಗದೆ ಕಣ್ಣೆ. ನೀನೇನೆ ಹೇಳೋದು ನೀನು? ನೀನೇನೆ ಮಾತಾಡೋದು ನೀನು? ಅವ್ನ್ ಕಣ್ಣೆ ಅಂದೆ ಕಣ್ಣೆ. ನೀನಕ್ಕೆ ಬಗ್ಲಿ ಎದ್ದಿ ಎದ್ದಿ ನನ್ನ ನೋಡ್ಕೊಂಡು ಯಾಕನೆ ಮಾತಾಡಿ, ನನ್ನ ನೋಡ್ಕೊಂಡು ಯಾಕನೆ ಬೋದಿ ನೀನು? ಅತ್ತೆ ಕಣ್ಣೆ, ಅತ್ತೆ ಬೋದೆ ಕಣ್ಣೆ, ಇಳಿಸ್ತೆ ಕಣ್ಣೆ. ಏನೇ ಈಗ ಏನೇ ಮಾಡ್ಬೇಕೀಗ? ಏನ್ ಮಾಡ್ಬೇಕು ಅಂತ ನೀನ್ ನನ್ನ ಸುದ್ದಿ ಬಂದಿದ್ದೆ, ನಾನು ನಿನ್ ಸುದ್ದಿ ಬಂದಿರೋದು, ನಿನ್ ಸುದ್ದಿ ನಾನು ಮಾತಾಡ್ತಾ ಇರೋದು. ಹಂಗಾರೆ ನಾನು ಸುದ್ದಿ ಎಲ್ಲೂ ಮಾತಾಡಕ್ಕಿಲ್ವಾ? ನಾನು ಸುದ್ದಿ ಎಲ್ಲೂ ಮಾತಾಡಕ್ಕಿಲ್ವೇ? ಬಾಡೆ ಹೇಳಿಸ್ತೀನಿ, ಬಾಡೆ ಬಾಡೆ ಸುಜಾತಂತ ನಡೀನೆ ನೀನು ನಡ್ನೆ ಅವಳ್ತಕ್ಕೆ. ನೀನ್ ಏನೇನು ಮಾತಾಡಿದಿ ನನ್ನ ಬಗ್ಗೆ ಅನ್ನೋದನ್ನ ನಾನು ಹೇಳಿಸ್ತೀನಿ ನಡ್ನೆ. ಹೇಳಿಸ್ನಿಲ್ಲ ಅಂದ್ರೆ ಬೇಕಾ ಬರ್ಲ ತಕ ಹೊಡಿವೆ ನೀನು ಲೋಪರ್ ಗುರ್ಸಟ್ಟಿ. ನೀನೇನೇ ಇವಾಗ ಬುದ್ಧಿ ಕಲ್ತಿಲ್ಲ, ನನಗೇನೆ ಹೇಳಿಯ ನೀನು? ನನಗೇನು ಹೇಳಿಯ ನೀನು? ಓ, ಏನ್ ಬಿಟ್ಟಿ ಬಿದ್ದೀನಿ ಅನ್ಕೊಂಬಿಟ್ಟಿದ್ಯಾ? ಯಾರು ಹೇಳೋರ್ ಕೇಳೋರಿಲ್ಲ ಅನ್ಕೊಂಬಿಟ್ಟಿದ್ಯಾ? ಅಲ್ಲ, ಏನು ಯಾರು ಹಾಕ್ಬಾರ್ದು ಹೂ ಹಾಕವಳೆ, ಗಿಡ ಯಾರು ನೆಡ್ಬಾರ್ದು ನೆಟ್ಟವಳೆ. ಅಯ್ಯೋ ಹೋಗೋ, ನೀನು ಹೇಗಿತ್ತಾಗ ಇಷ್ಟು ಬೆಂಕಿ ಜಾಸ್ತಿ ಮಾತಾಡ್ಬಿಡ ನೀನು, ಇಳಿಸ್ಬಿಟ್ಟನು ಮರ್ವಾದ್ಯ ನಿನ್ಗೆ. ಅಕ್ಕ ಸುಮ್ಮನಿರಕತೆಗೆ, ಅಕ್ಕ ಸುಮ್ಮನಿರಿ. ಕಳಕ ಹೋಗು, ನಿನ್ ಸುದ್ದಿ ಯಾರು ಮಾತಾಡಿದಾರು? ಮಾತಾಡಿಲ್ವ ಇವಳು? ಈ ಗುರ್ಸಟ್ಟಿ ಮಾತಾಡಿಲ್ವಾ? ಯಾರನ್ನೇ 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 ಗುರ್ಸಟ್ಟಿ ಯಾರನ್ನೇ ಹಂಗಂತಿದಿ? ಬಿಡು ಬಿಡು ನೋಡು, ಬ್ಯಾಡ ನೋಡು, ಬ್ಯಾಡ ನೋಡು. ನಾನ್ ಮಾತ್ರ ನಿನ್ನ ಬುಡ್ನೆ ತಲೆ ಹಿಡ್ಕೊಂಡು ಹಿಂದ್ಗಡೆ ಜಳಿತಿಯಲ್ಲೇ ಮುಂದ್ಗಡೆ ಬರಕ್ ತಾಕತ್ತಿಲ್ವಣೆ, ಮುಂದ್ಗಡೆ ಜಗಳಕ್ಕೆ ಬರಕ್ ತಾಕತ್ತಿಲ್ವಣೆ. ಯಾಕನೆ ಯಾಕನೆ ತಲೆ ಹಿಡ್ಕೊಂಡು ಹೇಳ್ತೀಯಲ್ಲ ಒಬ್ಬರು ಗುರ್ಸಟ್ಟಿ? ಬುಡ್ನೆ ಬುಡ್ನೆ. ಅಯ್ಯೋ ಅಕ್ಕ, ಏ ಜೇಕ ಬಿಡು ಬಿಡು, ಬಿಡ್ತೀನಿ ತಡಕ, ಬಿಡ್ತೀನಿ ತಡಕ, ಬಿಡ್ತೀನಿ. ಯಾಕ ಹೊಡಿ ಬಿಡ ಬಿಡಕ, ಬಿಟ್ಟು ಬಿಡಕತ್ತಾಗೆ. ಅಯ್ಯೋ ಬಿಡು ಬಿಡತ್ತಾಗೆ. ಅಯ್ಯೋ ಅವ್ಳ ಕುಟೆ ನಿಂತ್ಕಡೆ ಬಿಡು. ಬಿಟ್ರು ಸರಿ ಆಯ್ತು, ನಾನು ಮಾತ್ರ ನಾನು ಸುಮ್ಮನೆ ಬಿಡಕ್ಕಿಲ್ಲ ನಾನು. ಮಾಡ್ನೆ ಅದೇನ್ ಮಾಡಿ ಮಾಡ್ನೆ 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 ಅದೇನ್ ಮಾಡಿ ಮಾಡ್ನೆ. ಬಡೆ ಬಂದಿದ್ದೇನೆ ಸುದ್ದಿಗೆ, ಬಂದಿನಿ ಬಂದಿನಿ. ನೀನ್ ಸುದ್ದಿ ಏನ್ ಮಾತಾಡ್ದು ಅಂದ್ಬಿಟ್ಟು ಹಿಂಗ್ ನಿಂಗ್ ಜಗಳಕ್ಕೆ ಬಂದ್ಯಾಕ ನೀನು? ನಾವೇನು ನಿನ್ ಸುದ್ದಿ ಮಾತಾಡಿದ್ರೆ ನಾವು ಬೇರೆ ಯಾವ್ದೋ ಸುದ್ದಿ ಮಾತಾಡ್ತಿದ್ದು. ನಿನ್ ಸುದ್ದಿ ನಾನು ಬಂದಿದ್ದು, ನೀನು ಹಾದಿಗೆ ಬಂದಿದ್ದಾನೆ, ನೀನ್ ಬ್ಯಾಕ್ನೆ ಕಾಲ್ ಕೆರ್ಕೊಂಡು ಜಗಳಕ್ಕೆ ಬಂದಿಯ ನೀನು? ಬೇಕಾ ಹೇಳು, ಇನ್ನೊಂದು ನಾಲ್ಕು ಕೊಡ್ತೀನಿ ನಿನ್ಗೆ. ನಿನ್ಗೆ ಅನ್ಕೊಂಡು ಬಾಳ ದಿನ ಹಂಗ್ ಅನ್ಕೊಂಡು ಒತ್ತಿ ಒತ್ತಿಗೆ ಬಾಡ ನಿನ್ಗೆ ಮಾಡ್ಕೊಟ್ಟನು. ಲೋಪರ್ ಗುರ್ಸಟಿ, ನಿನ್ಗೆ ಈಗ ಹೊಡೆದಿರೋದಲ್ಲ ಮಾತ್ರ ಹೆಂಗ್ ಹೊಡಿತೀನಿ ಅಂದ್ರೆ ಮಾತ್ರ ಹೇಳ್ತಾವ್ ನಿನ್ಗೆ. ಏನ್ ಯಾವ ತರ ಆಡ್ತಾ ಇದೀನಿ ನೀನು? ಏ ಸುಮ್ನಿರು ಸುಮ್ನಿರಕತ್ತಕ್ಕೆ ನೀನೇ ನೀನು ಜಯಕ ಸುಮ್ಕಿರು. ನೋಡಕ್ಕ ಹೆಂಗ್ ಬೊಗಳಾಳು ಇವಳು, ಯಾಕಕ್ಕ ಇವಳು ನನ್ನ ಸುದ್ದಿ ಬಂದಳು, ಯಾಕಕ್ಕ ಇವಳು ಇವಳು ಆದಿಗೆ ಬಂದಳು, ನಾನು ಆದಿಗೆ ಬಂದಳು ಇವಳು. ಅಲ್ಲ ಹಿಂದೆ ಮುಂದೆ ಇವಳು ಋಣ ತಿಂದಿದವ, ಇವಳು ಏನಾರ ಋಣ ತಿಂದಿದ್ದವಕ್ಕ ನಾವು? ಲೋಪರ್ ಮುಂಡೆ ಋಣವ ಹೆಂಗ ಆಡ್ತಾಳೆ ನೋಡಕ್ಕೆ, ಹೆಂಗ ಆಡ್ತಾಳೆ ಗುರ್ಸಟಿ. ನಮ್ಮ ಸುದ್ದಿಗೆ ಕಕ್ಕ ಬರ್ಬೇಕು ಇವಳು, ನಮ್ಮ ಹಾದಿಗೆ ಕಕ್ಕ ಬರ್ಬೇಕು ಇವಳು. ಅಲ್ಲ ನನ್ನ ಸುದ್ದಿ ಯಾಕೆ ಮಾತಾಡ್ಬೇಕು ಇವಳು? ಇವಳು ಸುದ್ದಿ ಮಾತಾಡಿದ ತಕ್ಷಣ ಊರಿಗೆ ಕಿತ್ಕೊ ಬರ್ತಾಳೆ, ಮನೆ ತಾವು ನಿದ್ದೆ ಕೊಡಕ್ಕಿಲ್ಲ, ಎದ್ದೆ ಸೋತ್ಕೆ ನಾಲ್ಕರ ಹತ್ರ ಬೊಗಳ್ತಾ ನಿಂತ್ಕೊತಾಳಲ್ಲ. ನಮ್ಗೆ ನನ್ನ ಮಕ ಕಂಡ ತಕ್ಷಣ ನನ್ ಕ್ಯಾಕೊಡ್ತಾಳಲ್ಲ, ಉಗಿತಾಳಲ್ಲ. ಇವಳಿಗೆ ನಾನು ಏನಂತದ್ದು ಮಾಡಿದನು? ಋಣ ತಿಂದಿದಾನ ಇನ್ನು ಮುಂದೆ ದರ್ದ್ರ ಮುಂಡೆ ಲೋಪರ್ ಗುರ್ಸಟ್ಟಿ. ಇವಳಿಂದಾರೆ ನಮ್ಮ ಮನೇಲಿ ನೆಮ್ಮದಿಲ್ದಂಗ ಆಗದೆ. ನಾವೇನ್ ಮಾಡಿದವು? ನನ್ನ ಸೊಸೆರ್ಗೆ ಚಾಡಿ ಹೇಳಿ ಹೇಳಿ ಕೊಟ್ಟಿ ಇವತ್ತು ನಮ್ಮ ಮನೆ ಹಾಳು ಮಾಡಾಳೆ. ಏ ಒಣೆ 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 ಸೊಸೆ ಬಳಸ್ತೀಯಕತ್ ನೀನು? ನಿನ್ ಸೊಸೆ ಬಾಳ್ಸದ ನೋಡಿಲ್ವೇ? ಒಣೆ ನೀನ್ ಬುದ್ಧಿ ಕಂಡೆ ನೀವು ಒಬ್ಳೆ ಬೇಕು, ನಿನ್ಗೆ ಒಬ್ಳೆ ತಿನ್ಬೇಕು, ಒಬ್ಳೆ ತಿನ್ನು ಉಣ್ಬೇಕು ಅನ್ಬಿಟ್ಟೆ ಸೊಸೆರ್ನ ಓಡ್ಸಿರೋ ಗುರ್ಸಟ್ಟಿ ನೀನು. ನೀನೆನ್ನೆ ಮಾತಾಡಿ ನೀನು? ನಿನ್ ಬುದ್ಧಿ ಗೊತ್ತಿಲ್ಲ ಅದಕ್ಕೆ ಕಣ್ಣೆ ನಿನ್ ಸಾಯಕಾಲದಲ್ಲೇ ಇಟ್ಟಕಕ್ಕೆ ನಿನ್ ಇಬ್ಬರ ಗಂಡ್ ಮಕ್ಳು ಎತ್ತಿದ್ರು, ಇಬ್ಬರ ಸೊಸೆ ತಂದಿದ್ರು, ಒಬ್ಳು ಮಾಡ್ದಂಗೆ ಹೋಗಿರೋದು. ನಿನ್ ಬುದ್ಧಿಗಳು ನೋಡಿ ನೀನ್ ಸರಿಯಾಗಿ ಅವ್ರ ಯಾಕನೆ ಹೋಯ್ತಿದ್ರು. ಮೊದಲು ನೀನ್ ಯಾವ ಬುದ್ಧಿ ಕಲಿನೆ ನೀನು? ಅದಕ್ಕೆ ಕಣ್ಣೆ ಅವ್ರು ಹೋಗಿರೋದು ನೀನ್ ಬಿಟ್ಟು ಸರಿಯಾಗಿ ಅವ್ನು ಬೋಸ್ಲಿ ಅನ್ಬಿಟ್ಟು ಇನ್ನೇನ್ ಕಣೆ ಈಗ್ಲೇನ್ ಕಂಡಿದ್ದು ಇನ್ನೊಂದು ಬೋಸ್ತಿಯ ಸುಮ್ಕಿರು. ಈಗ್ಲೇನ್ ಮುಗ್ದೋಗಿರೋದು ನಿಂದು ನೋಡಿ ಸುಮ್ಕಿರು. ಇನ್ನುವೇ ಇನ್ನು ಮುಂದೆ ಮುಸ್ಲಿವೆ ಕರುವೆ. ಅಕ್ಕಪಕ್ಕದಲ್ಲಿ ನಿಮ್ಮ ಲೋಪರ್ ಮುಂಡಾರಿದ್ರೆ ಇನ್ನೇನು ತಂದಾಕ್ಬಿಟ್ಟು ತಮಾಷೆ ನೋಡೋಕ್ ಗುರ್ಸಟ್ಟಿರಿದ್ರೆ.
ಅತ್ತಿದ ಸೊಸೆ ಕೇಳ್ತೀರಿ, ಸೊಸೆದ ಹತ್ತೆರ್ ಕೇಳ್ತೀರಿ. ಇನ್ನು ನಿಮ್ಮ ತಮ್ಮ ಅನ್ಗೆಟ್ ಮುಡರಿದ್ರೆ ಮನೆ ಉದ್ಧಾರ ಆದದ. ಮನೆ ತಾವ್ ನಿಮ್ಮ ತರ ಇದ್ಬಿಟ್ರೆ ಊರು ಉದ್ಧಾರ ಆದದ್ರನೆ. ಊರ ಕಂಡಂಗೆ ಯಾರು ಮಾಡ್ತೀರಿ ಕಣ್ಣೆ? ನಾ ಸೊಸೆರವ್ರು ಚೆನ್ನಾಗಿ ಮಾಡ್ಕೊಂಡು ಹೋಯ್ತಿರೋರ್ಗೆ ಅದನ್ನ ಸುಳ್ಳು ಸುಳ್ಳು ಚಾಡಿ ಅದು ಇದು ಅಂತ ಹೇಳಿ ಹೇಳಿ ಇವತ್ತು ನಮ್ಮ ಮನೆ ಹಾಳು ಮಾಡ್ಕೊಡ್ಸಿದೀಯೇ. ನಿನ್ನ ಮನೆ ಹಾಳಾಗ್ತಾನೆ ಐತದ, ಒಂದಲ್ಲ ಒಂದ್ ದಿವಸ ಹಾಳು ಬಿದ್ದು ಹೋಯ್ತದೆ. ಈ ಕಣ್ಣಲ್ಲಿ ಅದನ್ನ ನೋಡ್ತೀನಿ. ಏನ್ ನೋಡಿ ನೀನು, ಏನ್ ನೋಡಿ ನೀನು, ಏನು ಮಾಡಕ್ಕೆ ತಗೊಂಡೆ? ನಿಮ್ಮಂತ ಗುರ್ಸಟಿ ಅದು ಎಷ್ಟು ಜನ ನೋಡಿದಾನ ನಾನು. ಬಂದ್ಬಿಟ್ಲು ಇಲ್ಲಿ, ಬಂದ್ಬಿಟ್ಲು ತಲೆ ಮುಂದೆ ಇಟ್ಕೊ ಹೊಡೆದಿದ್ಯಾ ಗುರ್ಸಟಿ ನೋಡ್ಕಡೆ. ನಿನ್ ಯೋಗ್ಯತೆಗೆ ಇಷ್ಟು ಬೆಂಕಿ ಕೈ ಹಿಡ್ಕೊಂಡ್ರೆ ಮಾತ್ರ ಈಗ ಬಿಟ್ಟಿರೋದಲ್ಲ ಬಿಡ್ತೀನಿ ನೋಡಿದೀಯಾ, ಕಂಡಿದೀಯ ಹೆಂಗ್ ಬಿಡ್ತೀನಿ ಅನ್ಬಿಟ್ಟು. ನಿನ್ ಜನ್ಮಕ್ ಬೆಂಕಿ ಕ ಏನಂಗ್ ಬೊಗಳ್ತಾ ಇದ್ದೀನಿ ನಿನ್ನ ನಿಂತ್ಕೊಬಿಟ್ಟು ನೀನು. ನನಗಿಷ್ಟು ಬೆಂಕಿ ಕ ನಿನ್ ಯೋಗ್ಯತೆಗೆ ಇಷ್ಟು ಬೆಂಕಿ ಕ ತಿರ್ಗಾ ಮಾತಾಡ್ತಾಳೆ ಮಾತಾ. ನಿನ್ ಜನ್ಮಕ್ಕೆ ಹಾಕ್ಲಿ ಒಣೆ ಬೆಂಕಿಯ, ನಿನ್ ಯೋಗ್ಯತೆಗೆ ಹಾಕ್ಲಿ ಒಣೆ ಬೆಂಕಿಯ. ನನ್ಗೇನ್ ಹೇಳಿ ನೀನು, ನನ್ಗೇನ್ ಹೇಳಿ ನೀನು? ಮಾನ್ಗೆಟ್ ಕುರ್ಸಟಿ ನಿನ್ನ ತಂದು ಬಂದಾಳೆ ಇಲ್ಲಿ ಬೊಗ್ಳಕ್ಕೆ ಬೊಗಳ್ತಾಳೆ ಬೊಗಳ್ತಾಳೆ ನಾಯಿ ಬೊಗ್ಳಂಗೆ. ನಾಚಿಕೆ ಮಾನ ಮರ್ವದಿದ್ದಾಕು ಲೋಪರ್ ಗುರ್ಸಟಿಗೆ. ಜಾಸ್ತಿ ಮಾತ್ ಕಿತ್ತಾಡ್ರೆ ಇಳಿಸ್ತೀನಿ ಸರಿಯಾಗಿ ಮರ್ವದಿಯ, ಕಂಡಿದೀಯಾ ಹೆಂಗ್ ಇಳಿಸ್ತೀನಿ ಅಂತ. ಪಕ್ಕಲ್ಲಿ ಒಂಚೂರು ಬಕ್ಕಲ್ಲಿ ದಾರಿ ಬಿಡಕ ನೀನು. ನಿಂದ ಅಮ್ಮೆ ಸುಮ್ಕೆ ಮಟನ್ ಬರೋ ಗೊತ್ತಾಯ್ತು. ಈ ಇಬ್ರು ಜಗಳ ಬಿಡ್ಕ ಕೂತಾಳಲ್ಲ ಅಂತ ಹೊಸಿ ಹೋಗ್ದನ್ ನನಗೆ. ಆಗ ಸುಮ್ಮನೆ ನೀನು ಕಾಲ್ ಕಟ್ಕೊತೀನಿ, ನಿನ್ ಕೈನಾರೆ ಮುಗಿತೀನಿ. ನೀನೇ ಕೈ ಮುಗ್ದಿ, ನೀನೇ ಕಾಲ್ ಕಟ್ಟಿ ಆ ಮುಂಡೆಗೆ ಸರಿಯಾಗಿ ಗಾಳಿ ಬಿಡ್ತೀನಿ ಬಕ್ಕಾಯ್ತಾಗಿ ಬಾಣೆ ನೇ. ಇವತ್ತೇನ್ ಕಂಡಿದ್ದೀನಿ ಸಿಕ್ನ ಇನ್ನೊಂದ್ ದಿವಸ ಯಾವ್ದಾರ ಒಂದ್ ನೆವೆ ಸಿಕ್ಕು ಇವತ್ತೆಲ್ಲ ಬಚಾವಾಗಿ ನೆನ್ಕೊಬಿಡ ನೋಡ್ಕೊ ಇನ್ನೊಂದ್ ದಿವಸ. ನಿನ್ ಸರಿಯಾದ ಕೆಲಸ ನಾನು ಮಾಡಿ ನಮ್ಮ ಅಪ್ಪನ ಗುರ್ತು ಮಗಳೇ ಇಲ್ಲ, ನನ್ನ ಹೆಸರು ಕಾಳಿನೇ ಎಲ್ಲ ಕಣೆ. ಅಯ್ಯೋ ಓಣೆ ಇಂಥವಳನೆ ಇಂಥವ್ರನ್ನ ಎಷ್ಟು ಜನ ನೋಡಿದಾನ ಓಣೆ ನಾನು. ಹಿಂಗ ಕಡೋರೆಲ್ಲವೇ ಅದೇನೇನಾಗಿದಾರೋ ಸಟ್ ಮುಡ್ಯಾರ ಲೋಪರ್ ಮುಡ್ಯಾರ ಇಬ್ರು ಮಾತಾಡ್ತಾರ ನೋಡು ನನ್ ಸುದ್ದಿಯ. ಓಹೋ ಓ ಎಂತ ಮಾನ್ಗೆಟ್ಟರವ ಇಂಥ ಮುಡ್ಯಾರನೇ ಮನೆ ಒಳಗೆ ಸೇರ್ಸ್ಕೋಬೇಕು. ನೋಡ್ದ ಹೆಂಗ್ ಮಾತಾಡ್ಕೊ ಹೋಯ್ತಿದ್ಯೇ? ಹೋಗು ಹೋಗು ಆಯ್ತು ಹೋಗು. ಅಯ್ಯೋ ಅಕ್ಕ ನೋಡ್ಕೊಂಡ್ ಮಾತಾಡೋದಲ್ವಾ, ಅವಳು ಬರೋದ್ನ ನೋಡ್ಬಿಟ್ಟು ಮಾತಾಡ್ದೆ. ನನ್ಗೇನ್ ಗೊತ್ತಕ್ಕ ಬತ್ತಾಳೆ ಅಂತ ಮಾನ್ಗೆಟ್ ಮುಂಡೆ ನೋಡಲಿ ಹೆಂಗ್ ಬೊಗಳ್ತಾಳೆ ನಾಯಿ ಮುಂಡೆ ಹೆಂಗೆ. ಆಯ್ತು ಹೊಲ್ತಕ್ ಹೋಗದ ನಡಿ, ಹೋಗದ ಹೊಲ್ತಕ್ಕೆ. ಅಯ್ಯೋ ನಡಿರೋವರ ಮನೆಯವ್ರು ಬಂದ್ರೆ ಹೊಸಿ ಬೋದನಕ ಅವ್ನಿಗೆ ಇವೆಲ್ಲ ಐಕಿಲ್ಲ ಜಗಳ ಡ್ಯೂಟಿ ಮಾಡಿದ್ರೆ ಹಾಕಿಲ್ಲ ಅವ್ನಿಗೆ. ಮೊದಲೇ ಕೆಣ ಜಾಸ್ತಿ ಸುಮ್ಮನದನ ಅವನು. ನೋಡಕ್ಕ ನಾನು ಏನಾರ ಅವ್ನ ಸುದ್ದಿಗೆ ಹೋಗಿದ್ನ ಮನೆ ತಾವು ಇರಕ್ಕೆ ಕೊಡಕ್ಕಿಲ್ಲ ಕನಕ ನಿಮ್ದಿಗ್ ನನ್ನ ಯಾವ ಥರ ಹೊಟ್ಟೆ ಉರಿಸ್ತಾಳೆ ಗೊತ್ತಾಕ. ಒಂದೊಂದು ಮಾತನ್ನು ಮತ್ ಬಿಡಕ್ಕಿಲ್ಲ ಕನಕ. ನಾವೇನು ಮನ್ಸ್ರಲ್ವ, ನಾವು ಕೇಳ್ತೀವಿ ಕೇಳ್ತೀವಿ ಅಂತ ಎಷ್ಟು ಅಂತ ಕೇಳೋದು. ಅಲ್ಲ ಬಂದವಳು ಯಾವ ಥರ ಜಗಳಕ್ಕೆ ಬಂದಾಳೆ, ಬಾಯಿ ಬಂದಾಗೆ ಮಾತಾಡ್ಕೊಂಡು ಯಾವ ಥರ ಬುದ್ಧಿ ಕಲ್ತಾವಳೆ ಅನ್ಬಿಟ್ಟು. ಸರಿ ನಡಿಯಕ್ಕ ಆಯ್ತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.